ನೋಡಿ, ಜಾರ್ಖಂಡಲ್ಲಿ ಹೇಮಂತ್ ಸೋರೇನ್ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಸಿದ್ದರಾಮಯ್ಯನವರಿಗೆ ಭಾರಿ ಖುಷಿಯಾಗಿದೆ. ಮೂರು ಕ್ಷೇತ್ರ ಇಲ್ಲಿ ಗೆದ್ರಲ್ಲ, ಅದಕ್ಕಿಂತಲೂ ಜಾಸ್ತಿ ಖುಷಿ ಹೇಮಂತ್ ಸೋರೇನ್ ಜಾರ್ಖಂಡಲ್ಲಿ ಅಧಿಕಾರಕ್ಕೆ ಬಂದಿದೆಯಲ್ಲ, ಜೆ ಎಂ ಎಂ ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಧಿಕಾರಕ್ಕೆ ಬಂದಿದ್ದು ಭಾರೀ ಸಂತೋಷವನ್ನ ತಂದಿದೆ. ಯಾಕೆ? ಸಿ ಅಲ್ಲೇನೋ ಕಾಂಗ್ರೆಸ್ ಇಂಡಿವಿಜುವಲ್ ಆಗಿ ಗೆದ್ದಿಲ್ಲ. ಕಾಂಗ್ರೆಸ್ ಗೆದ್ದಿರೋದು ಎಷ್ಟು ಅಂದ್ರೆ ಬರೀ ಹದಿನಾರು ಸೀಟು. ಹಾಗೆ ನೋಡಿದ್ರೆ ಕಾಂಗ್ರೆಸ್ಗಿಂತ ಜಾಸ್ತಿ ಬಿಜೆಪಿ ಗೆದ್ದಿದೆ. ಹೀಗಿದ್ದೂ ಕೂಡ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಹೇಮಂತ್ ಸೋರೇನ್ ಅಧಿಕಾರಕ್ಕೆ ಬಂದಿರುವುದು, ಮುಖ್ಯಮಂತ್ರಿ ಆಗ್ತಾ ಇರೋದು ಸಿದ್ದರಾಮಯ್ಯನವರಿಗೆ ಭಾರೀ ಸಂಭ್ರಮವನ್ನ ತಂದಿದೆ. ಯಾವ ಕಾರಣಕ್ಕಾಗಿ? ಸಿದ್ದರಾಮಯ್ಯನವರಿಗೂ ಹೇಮಂತ್ ಸೋರೇನ್ಗೂ ಏನು ಕನೆಕ್ಷನ್ನು, ಏನಾಗುತ್ತೆ ಅಂತೇಳಿ ಸಿದ್ದರಾಮಯ್ಯನವರಿಗೆ ಖುಷಿಯಾಗಿದೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಕೆರಳಿಸುವಂತಹ ಒಂದು ಇಂಟ್ರೆಸ್ಟಿಂಗ್ ಸಂಗತಿ. ಅಲ್ಲೆಲ್ಲೋ ಜಾರ್ಖಂಡಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಹೇಮಂತ್ ಸೋರೇನ್ ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗ್ತಿದ್ದಾರೆ ಅಂದ್ರೆ ಸಿದ್ದರಾಮಯ್ಯನವರಿಗೆ ಎಲ್ಲಿಲ್ಲದ ಸಂಭ್ರಮ. ಹಾಗಂತಲೇ ಹೇಮಂತ್ ಸೋರೇನ್ ಜೊತೆ ಏನಾದ್ರು ಪರ್ಸನಲ್ ಕನೆಕ್ಷನ್ ಇದೆಯಾ ಅಂದ್ರೆ ಇಲ್ವೇ ಇಲ್ಲ, ಬಹಳ ಪರಿಚಯನೂ ಇಲ್ಲ ಅವರಿಗೂ ಅವರಿಗೂ. ಹೀಗಿದ್ದು ಸಿದ್ದರಾಮಯ್ಯನವರು ಸಂಭ್ರಮಿಸ್ತಾ ಇದ್ದಾರೆ. ಅಲ್ಲಿ ಕಾಂಗ್ರೆಸ್ ಇಂಡಿವಿಜುವಲ್ ಆಗಿ ಅಂತ ಪರ್ಫಾರ್ಮೆನ್ಸ್ ಏನ್ ಮಾಡಿಲ್ಲ, ಅವ್ರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೂ ಗೆದ್ದಿರೋದು ಬರೀ ಹದಿನಾರು ಸೀಟು. ಸ್ಟಿಲ್ ಸಿದ್ದರಾಮಯ್ಯನವರಿಗೆ ಹೇಮಂತ್ ಸೋರೇನ್ ಅಧಿಕಾರಕ್ಕೆ ಬಂದಿದ್ದು ಭಾರಿ ಸಂಭ್ರಮ ಸಂತೋಷವನ್ನ ತಂದಿದೆ. ನೋಡಿ, ನಾ ಹೇಳಿದೆ ಕಾಂಗ್ರೆಸ್ ಹದಿನಾರು ಗೆದ್ದಿದೆ ಅಂತಲೇ, ಬಿಜೆಪಿ ಇಪ್ಪತ್ತೊಂದು ಸೀಟ್ ಗೆದ್ದಿದೆ, ಇಂಡಿಪೆಂಡೆನ್ಸ್ ಒಂದು ಹತ್ತು ಸೀಟ್ ಗೆದ್ದಿದ್ದಾರೆ. ಹೈಯೆಸ್ಟ್ ಅಂದ್ರೆ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋದು ಜಾರ್ಖಂಡ್ ಮುಕ್ತಿ ಮೋರ್ಚಾ ಮೂವತ್ನಾಲ್ಕು ಸೀಟನ್ನ ಗೆದ್ದಿದೆ. ಜಾರ್ಖಂಡಲ್ಲಿ ಜೆ ಎಂ ಎಂ ಹಾಗೂ ಕಾಂಗ್ರೆಸ್ ಮೈತ್ರಿಯೊಂದಿಗೆ ಹೋಗಿತ್ತು. ಹೀಗಾಗಿ ಮೈತ್ರಿ ಒಗ್ಗೂಡಿಸಿದ್ರೆ ಐವತ್ತು ಸೀಟ್ ಆಗುತ್ತೆ. ಹೇಮಂತ್ ಸೋರೇನ್ ಸಹಜವಾಗಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಏನಪ್ಪ ಕನೆಕ್ಷನ್ ಅಂದ್ರೆ ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನೋಡಿ, ಹೇಮಂತ್ ಸೋರೇನ್ ಇದೇ ವರ್ಷ ಫೆಬ್ರವರಿಯಲ್ಲಿ ಜೈಲು ಪಾಲಾಗಿದ್ದರು, ಜೈಲಿಗೆ ಹೋಗಿದ್ರು. ಯಾವ ಕೇಸು? ಎರಡು ಬಹಳ ಮುಖ್ಯವಾದ ಕೇಸು. ಒಂದು ಅಕ್ರಮ ಗಣಿಗಾರಿಕೆಯ ಪ್ರಕರಣ, ಮತ್ತೊಂದು ಮನಿ ಲಾಂಡ್ರಿಂಗ್ ಕೇಸ್. ಈ ಎರಡೂ ಪ್ರಕರಣಗಳ ಹಿನ್ನೆಲೆಯಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂದ್ರೆ ಇಡಿ ದಾಳಿಯನ್ನ ನಡೆಸಿ ಹೇಮಂತ್ ಸೋರೇನ್ ಅವ್ರನ್ನ ವಶಕ್ಕೆ ಪಡೆದು ಬಂಧಿಸಿತ್ತು, ಜೈಲಿಗೆ ಕಳಿಸಿತ್ತು. ಅಂದ್ರೆ ಇಡಿ ಹೇಮಂತ್ ಸೋರೇನ್ ಅವರ ವಿರುದ್ಧ ಕಾರ್ಯಾಚರಣೆಯನ್ನ ನಡೆಸಿತ್ತು. ಈಗ ಸಿದ್ದರಾಮಯ್ಯನವರು ಕೂಡ ಇಡಿ ಪ್ರಕರಣವನ್ನ ಎದುರಿಸ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ ಮೂರ್ ಮೂರ್ ಕೇಸನ್ನ ದಾಖಲಿಸಿದೆ ಇಡಿ. ಸೊ ಏನಾಗುತ್ತೋ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮುಂದಿದೆ.
ನೋಡಿ, ಜುಲೈಯಲ್ಲಿ ಹೇಮಂತ್ ಸೊರೇನ್ಗೆ ಜಾಮೀನು ಸಿಗುತ್ತೆ. ಫೆಬ್ರವರಿಯಿಂದ ಜುಲೈವರೆಗೂ ಜೈಲುವಾಸವನ್ನು ಅನುಭವಿಸಿ ಜುಲೈಯಲ್ಲಿ ಅವ್ರು ಹೊರಗೆ ಬರ್ತಾರೆ. ನೋಡಿ, ಫೆಬ್ರವರಿಯಲ್ಲಿ ಯಾವಾಗ ಹೇಮಂತ್ ಸೊರೇನ್ ಜೈಲಿಗೆ ಹೋಗ್ಬೇಕಾಗುತ್ತೆ, ಆವಾಗ ತಮ್ಮ ಸಂಬಂಧಿ ಚಂಪೈ ಸೊರೇನ್ ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸಿ ಅವರು ಜೈಲಿಗೆ ಹೋದ್ರು. ಅದು ಬಹಳ ಆಯ್ತು ಬಿಡಿ, ಒಂದು ದೊಡ್ಡ ಹೈಡ್ರಾಮಾವೇ ಆಯ್ತು. ಇವ್ರು ತಲೆ ಮರೆಸ್ಕೊಂಡಿದ್ರು, ಇಡಿ ಅವ್ರು ಹೋಗಿ ಅರೆಸ್ಟ್ ಮಾಡಿದ್ರು, ಏನೇನೋ ಆಯ್ತದು. ಸಿ ಚಂಪೈ ಸೊರೇನ್ ಯಾವಾಗ ಜುಲೈಯಲ್ಲಿ ಹೇಮಂತ್ ಸೊರೇನ್ ವಾಪಸ್ ಬಂದ್ರು, ಅವರಿಗೆ ಮುಖ್ಯಮಂತ್ರಿ ಪಟ್ಟ ಬಿಟ್ಕೊಡಕ್ಕೇನು ಇಷ್ಟ ಇರಲಿಲ್ಲ. ಆದ್ರೂ ಹೇಮಂತ್ ಸೊರೇನ್ ತಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಮತ್ತೆ ಮುಖ್ಯಮಂತ್ರಿ ಪಟ್ಟಕ್ಕೆ ಏರಿದರು. ಚಂಪೈ ಸೊರೇನ್ ಪಟ್ಟವನ್ನು ಬಿಟ್ಟು ಕೆಳಗಿಳಿದ್ರು. ಇಳಿದ ಮೇಲೆ ಅವರು ಬಿಜೆಪಿಗೆ ಹೋಗಿ ಸೇರ್ಕೊಂಡ್ರು. ಅಷ್ಟೇ ಅಲ್ಲ, ಹೇಮಂತ್ ಸೊರೇನ್ ಅವರ ರಿಲೇಟಿವ್ ಸೀತಾ ಸೊರೇನ್ ಸಹೋದರಿ ಅವರು ಕೂಡ ಬಿಜೆಪಿಗೆ ಸೇರಿದ್ರು. ಸೊ ಎಲ್ಲೋ ಇದು ಹೇಮಂತ್ ಸೊರೇನ್ ಅವರಿಗೆ ಎಫೆಕ್ಟ್ ಆಗ್ಬೋದು, ಇಡಿ ಅರೆಸ್ಟ್ ಮಾಡಿತ್ತು, ಬಿಜೆಪಿ ಇದ್ರ ಹಿಂದೆ ಇದೆ ಅನ್ನುವಂಥ ಆಪಾದನೆಗಳೆಲ್ಲ ಇತ್ತಲ್ಲ. ಸಿ ಹೇಮಂತ್ ಸೊರೇನ್ ಹೋದ್ ಕಡೆ ಬಂದ್ ಕಡೆ ಎಲ್ಲ ತಾನು ಜೈಲಿಗೆ ಹೋಗ್ಲಿಕ್ಕೆ ಬಿಜೆಪಿಯೇ ಕಾರಣ ಅಂತಲೇ ಆಪಾದನೆ ಮಾಡ್ತಾ ಇದ್ರು. ಎಲೆಕ್ಷನ್ಲೂ ಅದನ್ನೇ ಪ್ರಚಾರ ಮಾಡಿದ್ರು. ಪರಿಣಾಮವಾಗಿ ಈಗ ಅವರು ಚುನಾವಣೆಯನ್ನ ಗೆದ್ದು ಅಧಿಕಾರದ ಗದ್ದುಗೆಗೆ ಏರ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನವ್ರಿಗೆ ಖುಷಿ ಯಾಕಪ್ಪ ಅಂದ್ರೆ, ಇಡಿ ಅವ್ರ ಮೇಲೂ ಕೇಸ್ ಹಾಕಿದೆಯಲ್ಲ, ಈಗ ಬಹಳ ಚರ್ಚೆ ನಡೀತಿದೆಯಲ್ಲ, ಇವತ್ತಲ್ಲ ನಾಳೆ ಇಡಿ ನೋಟಿಸ್ ಕೊಡುತ್ತೆ, ವಿಚಾರಣೆ ಕರೆಸುತ್ತೆ, ಅರೆಸ್ಟ್ ಮಾಡುತ್ತೆ, ಜೈಲಿಗೆ ಕಳಿಸುತ್ತೆ ಅನ್ನೋ ಚರ್ಚೆ ಎಲ್ಲ ನಡೀತಾ ಇದೆಯಲ್ಲ. ಸೊ ಸಿದ್ದರಾಮಯ್ಯನವರಿಗೆ ಒಂದು ಹೋಪ್ ಏನಪ್ಪಾ ಅಂದ್ರೆ, ನೋಡ್ಲಿ, ಹೇಮಂತ್ ಸೊರೇನ್ನ ಜೈಲಿಗೆ ಕಳಿಸಿದಕ್ಕೆ ಎಫೆಕ್ಟ್ ಆಗಿದೆ, ಬಿಜೆಪಿ ಅಧಿಕಾರಕ್ಕೆ ಏರ್ಲಿಕ್ಕೆ ಆಗ್ಲಿಲ್ಲ, ಹೇಮಂತ್ ಸೊರೇನ್ ಮತ್ತೆ ಅಧಿಕಾರಕ್ಕೆ ಬಂದ್ರು. ಹೇಮಂತ್ ಸೊರೇನ್ ಕೂಡ ಕರ್ನಾಟಕದಲ್ಲಿ ಯಾವ ರೀತಿ ಇವರು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದಾರಲ್ಲ, ಅವರು ಅಲ್ಲಿ ಅದೇ ರೀತಿಯ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ. ಸಿ ಅಲ್ಲಿ ಇಲ್ಲಿ ಗೃಹಲಕ್ಷ್ಮಿ ಅಂತ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ ತಿಂಗಳ ಮಹಿಳೆಯರಿಗೆ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ ಹಾಕ್ತಾರಲ್ಲ, ಅಲ್ಲಿ ಒಂದು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಮಹಿಳೆಯರ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಸಿ ಅದು ಮಯ್ಯ ಸಮ್ಮಾನ್ ಅಂತ ಹೇಳಿ ಯೋಜನೆ, ಆ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಒಂದ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಈ ರೀತಿಯ ಯೋಜನೆಗಳನ್ನ ಅವರು ಜಾರಿ ಮಾಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ತಮ್ಮ ಹಾಗೂ ಹೇಮಂತ್ ಸೊರೇನ್ ನಡುವೆ ಸಾಮ್ಯತೆಗಳನ್ನ ಕಂಡುಕೊಳ್ತಾ ಇದ್ದಾರೆ. ಮತ್ತು ಹೇಮಂತ್ ಸೊರೇನ್ ವಿರುದ್ಧ ಇಡಿ ಕಾರ್ಯಾಚರಣೆಯನ್ನ ಮಾಡಿದ ನಂತರವೂ ಹೇಮಂತ್ ಸೊರೇನ್ ಜೈಲಿನಿಂದ ಹೊರಗೆ ಬಂದು ಮತ್ತೆ ಅಧಿಕಾರದ ಗದ್ದುಗೆಗೆ ಏರಿ ಈಗ ಮತ್ತೆ ಅಧಿಕಾರವನ್ನ ಪಡೆದಿರೋದ್ರಿಂದ, ಜನಾದೇಶವನ್ನ ಪಡೆದಿರೋದ್ರಿಂದ ಸಿದ್ದರಾಮಯ್ಯನವರಿಗೆ ಒಂದು ಹೋಪ್ ಏನಪ್ಪಾ ಅಂದ್ರೆ, ನಾನೂ ಕೂಡ ಮಾಸ್ ಲೀಡರ್, ಹೀಗಾಗಿ ನನ್ನನ್ನ ಟಚ್ ಮಾಡ್ಲಿಕ್ಕೆ ಮುಂದಾಗೋದಿಲ್ಲ, ನನ್ನ ಟಚ್ ಮಾಡಿದ್ರೆ ಅದರ ಪರಿಣಾಮವನ್ನ ಮುಂದೆ ಚುನಾವಣೆಯಲ್ಲಿ ಎದುರಿಸಬೇಕಾಗುತ್ತೆ, ಹೀಗಾಗಿ ಇಡಿ ನನ್ನ ಅರೆಸ್ಟ್ ಮಾಡೋದಾಗ್ಲಿ ಜೈಲಿಗೆ ಕಳ್ಸೋದಾಗ್ಲಿ ಮಾಡಲಿಕ್ಕಿಲ್ಲ ಅನ್ನೋದೊಂದು ಹೋಪ್. ಸಿ ಆ ಕಡೆ ಕೇಜ್ರಿವಾಲ್ ಕೂಡ ಜೈಲಿಗೆ ಹೋದ್ರು, ಆದ್ರೂ ಮುಖ್ಯಮಂತ್ರಿ ಪಟ್ಟದಲ್ಲೇ ಇದ್ರು. ಅದಾದ ನಂತರ ಈಗ ಹೊರಗೆ ಬಂದ್ರು, ಆ ನಂತರ ಅವರು ಮುಖ್ಯಮಂತ್ರಿ ಪಟ್ಟವನ್ನ ಬೇರೆಯವ್ರಿಗೆ ಬಿಟ್ಕೊಟ್ರು. ಈ ರೀತಿ ಆಯ್ತು. ಈಗ ಹೇಮಂತ್ ಸೊರೇನ್ ಜೈಲಿಗೆ ಹೋಗಿ ಬಂದು ಮುಖ್ಯಮಂತ್ರಿ ಪಟ್ಟಕ್ಕೇರಿ ಮತ್ತೆ ಚುನಾವಣೆಗೆ ಹೋಗಿ ಜನಾದೇಶವನ್ನು ಪಡೆದು ಮತ್ತೆ ಮುಖ್ಯಮಂತ್ರಿ ಆಗ್ತಿದ್ದಾರೆ. ಇವೆಲ್ಲವೂ ಕೂಡ ಸಹಜವಾಗಿ ಸಿದ್ದರಾಮಯ್ಯನವರಲ್ಲಿ ಒಂದಷ್ಟು ಆಶಾಭಾವನೆಯನ್ನ ಮೂಡಿಸಿದೆ.
ತಾನು ಕೂಡ ಮಾಸ್ ಲೀಡರ್ ಆಗಿರೋದ್ರಿಂದ ಈ ಮೂರು ಕ್ಷೇತ್ರಗಳ ಚುನಾವಣೆಯಲ್ಲೂ ಕೂಡ ನನ್ನ ಪರ್ಫಾರ್ಮೆನ್ಸ್ನ ಪ್ರೂವ್ ಮಾಡಿರೋದ್ರಿಂದ ಪಕ್ಷದಿಂದ ಅಂತೂ ನನಗೇನು ಸಮಸ್ಯೆ ಇಲ್ಲ, ಪಕ್ಷದ ಚೌಕಟ್ಟಿನಲ್ಲಿ ನಾನು ಗಟ್ಟಿಯಾಗಿದ್ದೇನೆ. ಹಾಗೆ ಎದುರಾಳಿಗಳು ಕೂಡ ತನ್ನ ವಿರುದ್ಧ ಏನ್ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಈಗ ಜೈಲಿಗೆ ಕಳಿಸಿದ್ರೆ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಏರುವ ಕನಸು ಕೂಡ ಭಗ್ನ ಆಗ್ಬಹುದು ಅಂತೇಳಿ ಯೋಚನೆ ಮಾಡ್ತಾರೆ ಅನ್ನೋದು ಸಿದ್ದರಾಮಯ್ಯನವರ ಈ ಸಂತೋಷಕ್ಕೆ, ಸಂಭ್ರಮಕ್ಕೆ, ಆಶಾಭಾವನೆಗೆ ಮೂಲ ಕಾರಣ. ಹೌದಾ? ಹೀಗೆ ಆಗ್ಬೋದಾ? ಸಿದ್ದರಾಮಯ್ಯನವರು ಈ ಚುನಾವಣೆಯ ನಂತರ ಸ್ವಲ್ಪ ಸೇಫ್ ಆಗ್ಬೋದಾ? ಇಡಿ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕಿಲ್ಲ ಅಂತೀರಾ? ಏನಾಗ್ಬೋದು? ಬೂಡಾ ಹಗರಣದ ಪರಿಣಾಮವಾಗಿ ಸಿದ್ದರಾಮಯ್ಯನವರು ಏನು ಇಡಿ ಅರೆಸ್ಟ್ ಮಾಡುತ್ತೆ, ಜೈಲಿಗೆ ಕಳಿಸುತ್ತೆ ಅನ್ನೋದೆಲ್ಲ ನಡೀತಾ ಇದೆಯಲ್ಲ ಚರ್ಚೆ, ಆ ರೀತಿ ಆಗಲಿಕ್ಕಿಲ್ಲ ಅಂತ ನೀವು ಭಾವಿಸ್ತೀರಾ? ಅಥವಾ ಇದೇನೇ ಆಗ್ಲಿ ಶತಾಯಗತಾಯ ಇವತ್ತಲ್ಲ ನಾಳೆ ಇಡಿ ಸಿದ್ದರಾಮಯ್ಯನವ್ರನ್ನ ಅರೆಸ್ಟ್ ಮಾಡೇ ಮಾಡುತ್ತೆ, ಅವರು ಜೈಲಿಗೆ ಹೋಗ್ಲೇಬೇಕಾಗುತ್ತೆ ಅಂತ ಭಾವಿಸ್ತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.